ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ನಾವಿವತ್ತು ಮಾಡ್ತಾಯಿದ್ದೀವಿ ಸೂಪರ್ ಹೆಲ್ದಿಯಾಗಿರುವಂಥ ragi roti. ತುಂಬ ಸುಲಭವಾಗಿ ಬೇಗ ಮಾಡ್ಕೋಬೋದು, ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು ಮೀಲಲ್ಲಾದರೂ ನೀವು ರಾಗಿನ ಇನ್ಕ್ಲೂಡ್ ಮಾಡಿಕೊಂಡ್ರೆ ಯಾವ ಹೆಲ್ತ್ ಇಶ್ಯೂಸು ಬರಲ್ಲ, ತುಂಬ ಆರೋಗ್ಯವಾಗಿರ್ತೀರ. ಇನ್ಯಾಕೆ ಲೇಟ್ ಮಾಡೋದು? Okay, let start. ಇವತ್ತು ನಾನು ರಾತ್ರಿ ಉಳಿದಿರೋಂಥ ಮುದ್ದೆನ ಉಪಯೋಗಿಸ್ಕೊಂಡು ರಾಗಿ ರೊಟ್ಟಿನ ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ.
ರಾತ್ರಿ.
ಅನ್ನ ಆಗಲಿ ರಾತ್ರಿ ಮುದ್ದೆ ಆಗಲಿ ಆರಾಮಾಗಿ ರೊಟ್ಟಿಗೆ ಹಾಕ್ಕೊಂಡು ನಾವು ಮಾಡ್ಬೋದು. ಇವಾಗ ಒಂದು ಬಾಣಲಿಗೆ ಒಂದೂವರೆ ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಗೈಸ್, ಏನೂ ಯೋಚನೆ ಇಲ್ಲ. ಆರಾಮಾಗಿ ನೀವು ಬಿಗಿನರ್ಸ್ ಆದರೂ ನನಗೆ ಅಡುಗೆ ಬರಲ್ಲ, ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈಸಿಯಾಗಿ ಮಾಡ್ಬೋದು. ನಾನು ಹೇಗೆ ಮಾಡ್ತಿದ್ರು ನನ್ನ ಮೆಥಡ್ನೇ ಫಾಲೋ ಮಾಡಿ. ಒನ್ ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕಿದ್ದೀನಿ, ನಿಮಗೆ ಬೇಕಿದ್ದರೆ ಪುಡಿ ಉಪ್ಪನ್ನ ಕೂಡ ಹಾಕೋಬೋದು. ಸ್ವಲ್ಪ ಎಣ್ಣೆ ಒನ್ ಟೇಬಲ್ ಸ್ಪೂನಷ್ಟು ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೀರು ಸ್ವಲ್ಪ ಹೀಟ್ ಆದಮೇಲೆ ಅದಕ್ಕೆ ಮುದ್ದೆನ ಹಾಕ್ತಾಯಿದ್ದೀನಿ ನೋಡಿ. ಮುದ್ದೆ ಹಾಕ್ಬಿಟ್ಟು ಸ್ವಲ್ಪ ಕಿವುಚ್ಕೋಬೇಕು, ಅಂದರೆ ಅದು ಚೆನ್ನಾಗಿ ಕುದ್ದಾಗ ಮುದ್ದೆನ ಚೆನ್ನಾಗಿ ಕಿವುಚ್ಕೊಂಡ್ರೆ ನೀರು ಬಿಸಿಯಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಪೂರ್ತಿ ಸ್ಮೂತ್ ಆಗಿಬಿಡುತ್ತೆ. ಅಯ್ಯೋ ರಾತ್ರಿ ಮುದ್ದೆ ಮಾಡಿದ್ದೆ, ಅನ್ನ ಮಾಡಿದ್ದೆ, ಉಳಿದೋಯ್ತು, ವೇಸ್ಟ್ ಆಗುತ್ತಲ್ಲ ಅಂತ ಏನೂ ಯೋಚನೆ ಮಾಡಬೇಡಿ. ಆರಾಮಾಗಿ ಲೆಫ್ಟ್ ಓವರ್ ರೈಸ್ ಅಥವಾ ರಾಗಿ ಬಾಲ್ಸ್ನ ಯೂಸ್ ಮಾಡಿಕೊಂಡು ರೊಟ್ಟಿಗಳನ್ನ ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಮಾಡೋವಂಥದ್ದು. ನಾನಿಲ್ಲಿ ಮಾಡಿರೋದು ಅಕ್ಕಿ ಮುದ್ದೆ, ರಾಗಿ ಮುದ್ದೆ ಅಲ್ಲ. ನಿಮಗೆ ಅಕ್ಕಿ ಮುದ್ದೆ ಹೇಗೆ ಮಾಡಬೇಕಂತ ಗೊತ್ತಾಗಬೇಕಂದ್ರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಒಂದೆರಡು ನಿಮಿಷ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮುಕ್ಕಾಲು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕಿದ್ದೀನಿ. ಒಂದು ಕಪ್ಪು ಪೂರ್ತಿ ಯೂಸ್ ಮಾಡ್ಕೊತೀವಿ, ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಈ ರೊಟ್ಟಿನ. ಇವಾಗ ಒಂದೆರಡು ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಇವಾಗ ಉಂಡೆ ಕಟ್ಕೊಳ್ಳೋಕ್ಕೆ ಚೆನ್ನಾಗಿ ಮಿದಿಬೇಕು ಹಿಟ್ಟನ್ನ. ನೋಡಿ ತೋರಿಸ್ತಿದ್ದೀನಲ್ಲ, ಈ ಥರ ಇರುತ್ತೆ. ಒಂದು ಐದು ನಿಮಿಷ ನೆನೆಯೋಕ್ಕೆ ಬಿಟ್ಟ ಮೇಲೆ ಚೆನ್ನಾಗಿ ಮಿದಿಯೋಕ್ಕೆ ಸ್ಟಾರ್ಟ್ ಮಾಡಿ. ragi roti ತಿನ್ನೋದ್ರಿಂದ ಶುಗರ್ ಬರಲ್ಲ, ಹೆಲ್ತ್ ಇಶ್ಯೂಸ್ ಅಂದರೆ ಅಂತ ಹಾರ್ಟ್ ಅಟ್ಯಾಕ್, ಬೇರೆ ಬೇರೆ ಡಿಸೀಸಸ್ ಇದೆಯಲ್ಲ ಒಂದು ರಾಶಿ, ಅದು ಯಾವ ಡಿಸೀಸಸ್ಸು ಬರಲ್ಲ. ತುಂಬ ಹೆಲ್ದಿಯಾಗಿರ್ತೀರ. ಮಕ್ಕಳಿಗೂ ಅಷ್ಟೇ ಚಿಕ್ಕದ್ರಿಂದನೇ ರಾಗಿ ರೊಟ್ಟಿನ ತಿನ್ಸೋದನ್ನ ಅಭ್ಯಾಸ ಮಾಡಿ. ಬರೀ ಅನ್ನ ಮುದ್ದೆ ಇಲ್ಲ ಅಂದರೆ ದೋಸೆ ಇಡ್ಲಿ ತಿಂಡಿಗಳು ಸ್ನ್ಯಾಕ್ಸ್ಗಳು ತಿನ್ಕೊಂಡಿದ್ರೆ ಹೆಲ್ತ್ ನಮಗೆ ತುಂಬ ಚೆನ್ನಾಗಿರೋದಿಲ್ಲ. ರಾಗಿ ತಿಂದರೆ ತುಂಬ ಆರೋಗ್ಯವಾಗಿರ್ತೀವಿ. ನೋಡಿ ಚೆನ್ನಾಗಿ ತಟ್ತಾ ಇದ್ದೀನಿ. ಹಳೆ ಕಾಲದಲ್ಲಿ ಹೇಗೆ ನಮ್ಮ ಅಜ್ಜಿ ತಾತಂದಿರೆಲ್ಲ ಅಷ್ಟು ಗಟ್ಟಿಯಾಗಿದ್ದರು, ಅಷ್ಟು ವರ್ಷ ಹೇಗೆ ಬದುಕಿದ್ರು ಅಂದರೆ ರೀಸನ್ನೇ ರಾಗಿ. ಅವರು ಅಕ್ಕಿನ ಜಾಸ್ತಿ ತಿಂತಾ ಇರಲಿಲ್ಲ, ರಾಗಿ ಗೋಧಿ ಇದನ್ನು ಜಾಸ್ತಿ ಪ್ರಿಫರ್ ಮಾಡ್ತಾಯಿದ್ರು. ಹಾಗೆ ಸಿಕ್ಕಾಪಟ್ಟೆ ಕೆಲಸನೂ ಮಾಡ್ತಾಯಿದ್ರು. ಚೆನ್ನಾಗಿ ತಟ್ಕೊಂಡ್ಮೇಲೆ ಹಂಚ್ ಮೇಲೆ ಹಾಕಿದ್ದೀನಿ ನೋಡಿ.
ಇವಾಗ ಕೈಯಲ್ಲಿ ತಟ್ಟಕ್ಕಾಗಲ್ಲ, ನನಗೆ ಕೈ ನೋವು ಬರುತ್ತೆ, ಇಲ್ಲ ತಟ್ಟಕ್ಕೆ ಬರಲ್ಲ ಅನ್ನೋರು ಈ ಥರ ಸ್ವಲ್ಪ ಬಿಡಿ ಹಿಟ್ಟನ್ನ ಹಾಕ್ಕೊಂಡು ಉಂಡೆ ಮೇಲೆ ಲಟ್ಟಣಿಗೆ ಲಟ್ಟಣಿಗೆಗೂ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಉಜ್ತಾ ಬನ್ನಿ. ಚಪಾತಿ ಥರನೇ ಸ್ವಲ್ಪ ನಿಧಾನಕ್ಕೆ ಉಜ್ಜಬೇಕು. ಚಪಾತಿಯಷ್ಟು ಹಾರ್ಡಾಗಿರಲ್ಲ ಅಲ್ಲ ರೊಟ್ಟಿ, ತುಂಬ ಸಾಫ್ಟಾಗಿರುತ್ತೆ. ಸ್ವಲ್ಪ ನೀವು ಫೋರ್ಸ್ ಹಾಕಿ ಉಜ್ಜೋದೆಲ್ಲ ಮಾಡಿಬಿಟ್ರೆ ಅಂಟ್ಕೊಬಿಡುತ್ತೆ. ಹಿಟ್ಟನ್ನು ಯಾವಾಗಲೂ ರೊಟ್ಟಿಗೆ ಜಾಸ್ತಿ ಹಾಕಿರಬೇಕು. ಇದು ಅಂಟ್ಕೊಂಡ್ರೆ ಚಪಾತಿ ಥರ ಎಳ್ದಿದ ತಕ್ಷಣ ಬರೋದಿಲ್ಲ. ಆ ಕಾರಣದಿಂದ ನೀವು ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಿಧಾನಕ್ಕೆ ಉಜ್ತಾ ಬನ್ನಿ. ಇಷ್ಟು ದಪ್ಪ ಇದ್ದರೆ ಸಾಕು, ಥಿಕ್ನೆಸ್ ಇಷ್ಟಿದ್ರೆ ಸಾಕು.
ಇವಾಗ
ಹಂಚಿನ ಮೇಲೆ ಹಾಕಿದ ರೊಟ್ಟಿಗೆ ನೀರು ಹಾಕ್ತಾ ಇದ್ದೀನಿ. ನೀರನ್ನ ನೀವು ಒಂದು ಬಟ್ಟೆಲಾದರೂ ಹಾಕೋಬೋದು. ನಮ್ಮ ಮನೇಲಿ ಬ್ರಷ್ ಇದೆಯಲ್ಲ ಅಂತ ಬ್ರಷಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಪೂರ್ತಿ ರೊಟ್ಟಿ ಪೂರ್ತಿನೂ ನೀವು ನೀರು ಹಾಕಬೇಕು. ಗ್ಯಾಸು ಲೋ ಟು ಮೀಡಿಯಮ್ ಇದ್ದರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಸೈಡ್ಸ್ ಚೆನ್ನಾಗಿ ಬೇಯಲ್ಲ, ಮಧ್ಯದಲ್ಲಿ ಮಾತ್ರ ಬೆಂದಿರುತ್ತೆ. ರಾಗಿ ರೊಟ್ಟಿಗೆ ನೀವು ಸೈಡ್ಸ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದು ರಾಗಿ ರೊಟ್ಟಿಗೆ ಮಾತ್ರ ಅಂತಲ್ಲ, ಅಕ್ಕಿ ರೊಟ್ಟಿ ಆಗಲಿ ಚಪಾತಿ ಆಗಲಿ ಯಾವುದ್ರಲ್ಲೇ ಆದ್ರೂ ಸುತ್ತ ಎಲ್ಲ ಸೈಡ್ಸ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ಅದರ ಸುತ್ತ ಅದ್ರ ಸುತ್ತ ಈ ಥರ ಎಣ್ಣೆ ಹಾಕೋದ್ರಿಂದ ಸೈಡ್ಸ್ಗಳು ಅಂಟಲ್ಲ. ನೋಡಿ ಎಷ್ಟು ಈಸಿಯಾಗಿ ಬಿಡಿಸ್ಕೊತಾ ಇದ್ದೀನಿ. ಹಾಗೆ ಸೈಡೆಲ್ಲ ಕ್ರಿಸ್ಪಿಯಾಗಿ ಬೇಯುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಲ್ಮೋಸ್ಟ್ ಎಣ್ಣೆನ ಎಲ್ಲರೂ ಹಾಕಲ್ಲ, ಬಟ್ ನೀವು ಹಾಕಿ ಒಂದು ಸತಿ ನೋಡಿ, ನಿಮಗೆ ಆ ಟೇಸ್ಟ್ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗಿಲ್ಲ ಅಂತಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಅಕ್ಕಿ ರೊಟ್ಟಿಲಂತೂ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ಈ ಥರ ಹಂಚಿಗೆ ಅಂಟ್ಕೊಳ್ಳೋದು ಕಾಮನ್ನು. ನೀವು ಈ ಥರ ಕೆರೆದಾಕಿದ್ರೆ ಸಾಕು. ನಾನು ಹೇಗೆ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನೋ ಆ ಥರ ಹಂಚನ್ನ ಕ್ಲೀನ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ಪ್ರತಿ ಎಡ್ಜನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೆಕ್ಸ್ಟು ಹಂಚ್ ಮೇಲೆ ಬೆಂದ ಮೇಲೆ ಅದನ್ನು ನಾನು ಗ್ಯಾಸಲ್ಲೇ ಬೇಯಿಸ್ತಾ ಇದ್ದೀನಿ ನೋಡಿ. ಈ ಥರ ಡೈರೆಕ್ಟಾಗಿ ಬೆಂಕಿಯಿಂದನೇ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ ಸೈಡ್ಸ್ ಎಲ್ಲನೂ, ಹಾಗೆ ಟೇಸ್ಟ್ ಕೂಡ ಇನ್ಕ್ರೀಸ್ ಮಾಡುತ್ತೆ. ಕೊನೆಗೂ ಬಿಸಿ ಬಿಸಿಯಾದ ragi roti ಜೊತೆ ಕಡಲೆ ಬೀಜದ ಚಟ್ನಿ ಮಾಡಿದ್ದೀನಿ. ಈ ಚಟ್ನಿ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿರೋ ಅಂಥ ragi roti ರೆಡಿಯಾಗಿದೆ. ಈ ವಿಡಿಯೋ ನಿಮಗಿಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಕನ್ನಡಿಗರೇ. ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಆದಷ್ಟು share with your friends and family.